ಹಾಯ್, ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? I hope ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬೆಳಗ್ಗೆ ಬೇಗನೆ ಎದ್ಬಿಟ್ಟು ರೆಡಿ ಆಗಿಬಿಟ್ಟು ತಿಂಡಿ ತಿಂದ್ಬಿಟ್ಟು ಈ ಥರ ಟಿ ವಿ ನೋಡ್ಕೊಂಡು ಕೂತ್ಕೊಂಡಿದ್ದೀವಿ ಸ್ವಲ್ಪ ಹೊತ್ತು. ಇವರಿಬ್ಬರು ಯಾರಂತ ಥಿಂಕ್ ಮಾಡ್ತಿರ್ಬೋದು ಅಲ್ವಾ ನೀವೆಲ್ಲ? ಇವರಿಬ್ಬರು ನಮ್ಮ ಅಣ್ಣನ ಮಕ್ಕಳು. ನಾನಿರೋದು ಇವಾಗ ದುಬೈಯಲ್ಲಿ. ಹಂಗಾಗಿ ಇವರಿಬ್ಬರು ಆಟ ಆಡ್ತಾಯಿದ್ರು ಸ್ವಲ್ಪ ಹೊತ್ತು. ಇವ್ರನ್ನೂ ಆಟ ಆಡಿಸ್ಬಿಟ್ಟು ನಾನು ಕೂತ್ಕೊಂಡು ಟಿ ವಿ ನೋಡ್ತಾಯಿದ್ದೆ. ಅದಾದಮೇಲೆ ನಮ್ಮಣ್ಣ ನಮ್ಮ ಅತ್ತಿಗೆ ಇಬ್ಬರು ಮಲ್ಕೊತೀನಿ ಅಂತ ಹೋದರು. ನಾವು ಸ್ವಲ್ಪ ಹೊತ್ತು ಹಿಂಗೆ ಆಟ ಆಡ್ಕೊಂಡು ಹಿಂಗೆ ಕೂತ್ಕೊಂಡಿದ್ವಿ. ಹೊರಗಡೆ ಹೋಗೋಣ ಅಂತ ಹೇಳಿದರು. ಹಂಗಾಗಿ ರೆಡಿ ಆಗಬೇಕು ಅಂತ ಸುಮ್ಮನೆ ಸ್ನಾನ ಮಾಡ್ಕೊಂಡು ಕೂತ್ಕೊಂಡು, ಅವರು ಎಲ್ಲ ಡ್ಯೂಟಿ ಮುಗಿಸ್ಕೊಂಬಂತು ನೈಟ್ ಶಿಫ್ಟು ಸುಸ್ತಾಗ್ಬಿಟ್ಟಿದ್ರು ನಮ್ಮ ಅತ್ತಿಗೆನೂ ನಮ್ಮ ಅಣ್ಣನೂ. ಹಂಗಾಗಿ ಮಲ್ಕೊಂಡು ಸ್ವಲ್ಪ ಹೊತ್ತು ಎದ್ದಾದಮೇಲೆ ಎಲ್ಲರೂ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀವಿ. ಹೋಗ್ಬಿಟ್ಟು ನಮ್ಮ ಮೋಕ್ಷಿ ಕಿತಾಪತಿ ಅಂತೂ ತುಂಬಾ ಇದಿರುತ್ತೆ. ಅವನಂತೂ ಐದು ನಿಮಿಷ ಕಾಲು ನಿಲ್ಲಲ್ಲ, ಆ ಥರ ಆಡ್ತಾ ಇರ್ತಾನೆ. ಅದಾದಮೇಲೆ ಹತ್ಕೊಂಡು ಸ್ವಲ್ಪ ಗಾಡೀಲಿ ಕೂತ್ಕೊಂಡು ಮಜಾ ಮಾಡ್ಕೊಂಡು ಹಂಗೆ ಹೊರಟ್ವಿ. ಹಾಗೆ ಸ್ವಲ್ಪ ಪೆಟ್ರೋಲ್ ಇಲ್ಲ ಅಂತ ಹೇಳಿದ್ರು ನಮ್ಮಣ್ಣ. ಪೆಟ್ರೋಲ್ ಹಾಕ್ಸ್ಕೊಂಡು ಬಂದು ವೆಯ್ಟ್ ಮಾಡ್ಕೊಂಡು ಹಾಕ್ಸ್ಕೊಳ್ಳೋಣ ಅಂತ ವೆಯ್ಟ್ ಮಾಡಿದ್ವಿ. ಅವ್ರು ನೋಡಿದ್ರೆ ಸ್ವಲ್ಪ ಹೊತ್ತು ತುಂಬ ಗಾಡಿಗಳಿದ್ವು. ಹಾಗಾಗಿ ನಿಮಗೂ ಪೆಟ್ರೋಲ್ ಬೆಲೆ ಎಷ್ಟು ಅಂತ ಗೊತ್ತಾಗಬೇಕಾ ದುಬೈ ರೇಟಲ್ಲಿ? ನೋಡಿ, ನಮ್ಮಣ್ಣ ಹಾಕ್ಸ್ಕೊಂತಿರೋದು ಏಟ್ ಜೀರೋ ಅಂತ ಸ್ಪೆಷಲ್ಲು. ನಮ್ಮಣ್ಣ ಹಾಕ್ಸ್ಕೊಂತಿರೋ ಪೆಟ್ರೋಲ್ ರೇಟು ನೋಡ್ಕೊಳ್ಳಿ, ಅದೆಷ್ಟಿದೆ ಅಂತ ನೀವೇ ನೋಡ್ಕೊಂಡು ಕಂಡುಹಿಡ್ಕೊಳ್ರಿ. ನನಗಂತೂ ಪೆಟ್ರೋಲ್ ಬೆಲೆ ಗೊತ್ತಿಲ್ಲ ಕರೆಕ್ಟಾಗಿ ಇಲ್ಲಿ. ಹಾಗಾಗಿ ನನ್ನ ಪೆಟ್ರೋಲ್ ಬೆಲೆ ನಾನು ಅಷ್ಟು ಕ್ಲಿಯರಾಗಿ ಹೇಳೋಕ್ಕಾಗಲ್ಲ.
ಅಲ್ಲಿ ನಂಬರ್ ಇದೆ ನೈನ್ ಜೀರೋ ಸೆವೆನ್ ಟು ಅಂತೇನು? ಆಯಿತು.
Card payment?
Petrol ಹಾಕ್ಸಿದ್ದಾಯಿತು, ಅಮೌಂಟ್ ಕೊಡ್ದಂಗೆ ಹೆಂಗೆ ಹೋಗೋಕ್ಕಾಗುತ್ತೆ? ಇಲ್ಲೆಲ್ಲ ಕಾರ್ಡು ಸ್ವೈಪ್ ಮಾಡಬೇಕು. ಹಂಗಾಗಿ ನಮ್ಮಣ್ಣ ಕಾರ್ಡ್ ಸ್ವೈಪ್ ಮಾಡ್ತಾಯಿತ್ತು. ಹಂಗಾಗಿ ಕಾರ್ಡ್ ಸ್ವೈಪ್ ಮಾಡಿಬಿಟ್ಟು ನಾವು ಅದೇನೋ ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿ ಹೇಳ್ಬಿಟ್ಟು ಹೋಗಬೇಕು. ಇಲ್ಲ ಅಂದರೆ ವೆಯ್ಟ್ ಮಾಡಬೇಕು, ಬಂದಿಲ್ಲ ಅಂದರು. ಅದಾದಮೇಲೆ ನಾವು ಹೊರಟ್ವಿ ರಾಜಲ್ ಖೈಮಾ ಅಂತ, ಅದು ಒಂದು ಸ್ಟೇಟ್. ನಾವು ಹೋಗ್ತಾ ಇರೋ ನಿಯರಲ್ಲಿ ನಮ್ಮ ಅತ್ತಿಗೆ ಹಾಸ್ಪಿಟಲ್ ಬೇರೆ ಇದೆ, ಅದು ಶೇಖ್ ಖಲೀಫಾ ಜನರಲ್ ಹಾಸ್ಪಿಟಲ್ ಅಂತ. ಅದು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಅದು ನಾವು ಹೋಗಬೇಕಾಗಿದ್ದು ಫುಜೇರಾ ಅಂತ, ಅದು ಒಂದು ಸ್ಟೇಟು. ಅಲ್ಲಿಗೆ ಹೋಗಬೇಕಾಗಿದ್ದು ಕ್ಯಾನ್ಸಲ್ ಆಗಿಬಿಟ್ಟು ಬೇರೆ ಯಾವುದು ರಾಜಲ್ ಖೈಮಾ ಅಂತ ಇರೋ ಅಲ್ಲಿಗೆ ಹೋಗಬೇಕು ಅಂತ ಹೊರಟ್ವಿ. ಯಾಕೆ ಅಂದರೆ ಬೀಚ್ಗೆ ಹೋಗೋಣ ಅಂತ ಅಂದರು ನಮ್ಮಣ್ಣ. ಬೀಚಿಗೆ ಬೇಡ, ಇವಾಗ ಬೇರೆ ಹತ್ರ ಇನ್ನೊಂದು ದಿನ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಸಂಡೇ ಹೋಗೋಣ ಅಂತ ಹೇಳಿದ್ರು. ಹಾಗಾಗಿ ಬೇರೆ ಹತ್ರ ಹೋಗೋಣ ಅಂತ ಹೇಳಿದ್ದು ಹೊರಟ್ಬಿಟ್ಟು ಎಲ್ಲರೂ ರಾಜಲ್ ಖೈಮಾ ಅಂತ ಅಲ್ಲಿ ಸಿಟಿ ಸೆಂಟ್ರಲ್ಲಿ ಹೋಗೋಣ ಅಂತ ಹೊರಟ್ವಿ. ಈ ವ್ಯೂ ಹೆಂಗಿದೆ ಅಂತ ನೋಡಿ.
ಇದು ರಾಸಲ್ ಖೈಮಾ, ರಾಸಲ್ ಖೈಮಾ. ಈ ಕಂಪ್ನಿ ಹೇಗಿದೆ ಅಂತ ನೋಡಿ. ಈ ಕಂಪ್ನಿ ನೇಮ್ ಬಂದ್ಬಿಟ್ಟು ಎಸ್ ಒ ಅಂತ. ನಾನು ಅಂದ್ಕೊಂಡೆ ಎಸ್ ಒ ಅಂದರೆ ಸನ್ ಆಫ್ ಅಂತ ಏನಾದರೂ ಮೋಸ್ಟ್ಲಿ ಇರ್ಬೋದು, ಅದೇ ಥರ ಇದೆ ನೋಡಿ. ನೋಡಿ ನೀವು ಒಂದ್ಸಲ ಆ ಲೋಗೋ ತೋರಿಸ್ತೀನಿ. ಆ ಲೋಗೋ ನೋಡಿದ್ರೆ ಹಂಗೆ ಅನಿಸುತ್ತೆ. ನಾನು ನಮ್ಮ ಅಣ್ಣನ ಕೇಳಿದೆ, ಅದಲ್ಲ, ಅದು ಏನೋ ಬೇರೆ ಕಂಪ್ನಿ ಅದು, ಮತ್ತು ರೆಸಾರ್ಟ್ ಎರಡು ಒಂದೇ ಹತ್ರ ಇದೆ ಅಂತ ಹೇಳಿದ್ರು. ಹಂಗಾಗಿ ಅದನ್ನು ನೋಡ್ಕೊಂಬಿಟ್ಟು ಹೊರಟ್ವಿ. ಇದೇನಂತ ಥಿಂಕ್ ಮಾಡಬೇಡ್ರಿ, ಇದು ಎಲ್ಲ ಬೆಟ್ಟ, ಬೆಟ್ಟದ ಮೇಲ್ಗಡೆ ಹತ್ರ ಎಲ್ಲ ಮನೆ ಎಲ್ಲ ಕಟ್ಟಿಸಿದ್ದಾರೆ. ಇಲ್ಲಿ ಇಲ್ಲೂ ಗ್ರೀನ್ ಇದೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ ಬೆಟ್ಟ ಎಲ್ಲ ಹೇಗಿದೆ ಅಂತ. ಇಲ್ಲಿ ಇಲ್ಲಿ ತುಂಬ ಅದೇನೋ ಮೆಟ್ಲಿಗೆ ಎಲ್ಲ ಫ್ಯಾಷನ್ ಆಗಿ ಏನೇನೋ ಮಾಡಿರ್ತಾರೆ, ಡಿಸೈನು, ಗ್ಲೋ, ಲೋಗೋ ಅದನ್ನೆಲ್ಲ ಮಾಡಿದ್ದಾರೆ ಇಲ್ಲಿ. ನೋಡ್ತಾ ನೋಡಿ ಸ್ವಲ್ಪ ಹೊತ್ತು ನೀವು ಹಾಗೆ. ನಾವು ಆಲ್ರೆಡಿ ರಾಸಲ್ ಖೈಮಾ ತಲುಪಿದ್ವಿ. ರಾಸಲ್ ಖೈಮಾದಲ್ಲಿ ಅದು ಫ್ಲಾಗ್ ಕಾಣ್ತಾ ಇತ್ತು, ಹಂಗಾಗಿ ಫ್ಲಾಗ್ ತೋರ್ಸೋಣ ಅಂತ ನಿಮಗೆ ಝೂಮ್ ಮಾಡೋಣ ಅಂತ ಬಂದೆ. ಅದು ನೋಡಿದ್ರೆ ಇಲ್ಲಿ ಮರ ಎಲ್ಲ ಅಡ್ಡ ಅಡ್ಡ ಆಗ್ಬಿಡ್ತು. ಹಂಗಾಗಿ ನೋಡು ಸ್ವಲ್ಪ ಈ ಕಡೆ ಬಂದಮೇಲೆ ತೋರ್ಸೋಣ ಅಂತ. ನೋಡಿ ಫ್ಲಾಗ್ ಹೆಂಗಿದೆ ಅಂತ ಇಲ್ಲಿ. ಆವಾಗಲೇ ಸಖತ್ತಾಗಿ ಕಾಣ್ತಾ ಇತ್ತು, ಇವಾಗ ಕಾಣಿಸ್ತಾ ಇಲ್ಲ. ಅಲ್ಲಿ ಲೋಗೋ ಬೇರೆ ಕಾಣಿಸ್ತಾ ಒಂದು ಸ್ವಲ್ಪ ಕಾಣಿಸ್ತಾ ಅಂದ್ಕೊತೀನಿ. ಇದನ್ನೆಲ್ಲ ನೋಡ್ಕೊಂಬಿಟ್ಟು ಫ್ಲಾಗೆಲ್ಲ, ರಾಸಲ್ ಖೈಮಾ ಫ್ಲಾಗು. ಇಲ್ಲಿ ಟ್ರಾಫಿಕ್ ಬೇರೆ ಇತ್ತು. ಟ್ರಾಫಿಕ್ಕಲ್ಲಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಕೊಂಡು ಅದಾದಮೇಲೆ ಇಲ್ಲಿ ಟ್ರಾಫಿಕ್ ನೋಡಿ ಎಷ್ಟು ಟ್ರಾಫಿಕ್ ಆಗಿದೆ ಅಂತ. ಟ್ರಾಫಿಕ್ ಆದರೆ ಏನು ಭಾಳ ಹೊತ್ತಿರಲ್ಲ, ಬೇಗನೆ ಹೋಗ್ಬಿಡ್ತೀವಿ. ಈ ಅದೇ ಮಾಲ್ ಹತ್ರ ಬಂದ್ವಿ. ಮಾಲ್ ಹತ್ರ ಬಂದ್ಬಿಟ್ಟು ಪಾರ್ಕಿಂಗ್ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಪಾರ್ಕಿಂಗ್ ಮಾಡೋಕ್ಕೆ ಅಂತ ಪ್ಲೇಸ್ ನೋಡ್ತಾ ಇದ್ವಿ. ಹಂಗಾಗಿ ಈ ಟ್ಯಾಕ್ಸಿಗಳೆಲ್ಲ ನಿಂತ್ಕೊಂಡಿದ್ವಿ. ಟ್ಯಾಕ್ಸಿಗಳು ನೋಡ್ಕೊಂಡು ಸ್ವಲ್ಪ ಈ ರಾಸಲ್ ಖೈಮಾದಲ್ಲಿ ಟ್ಯಾಕ್ಸಿಗಳು ಡಿಫ್ರೆಂಟ್ ಆಗಿದೆ ಅಂತ ಅಂದ್ಕೊಂಡು ಬಂದ್ವಿ ಪಾರ್ಕಿಂಗ್ ಪಾರ್ಕಿಂಗ್ ಮಾಡೋಣ ಅಂತ. ಪಾರ್ಕಿಂಗ್ ಮಾಡೋಕ್ಕೆ ಅಂತ ಬಂದಾಗ ಸಿಗಲೇ ಇಲ್ಲ. ಅಷ್ಟೊತ್ತಾದಮೇಲೆ ಒಂದು ಪಾರ್ಕಿಂಗ್ ಸಿಕ್ತು. ಅದಾದಮೇಲೆ ನಮ್ಮ ಮೋಕ್ಷಿ ಪಾರ್ಕಿಂಗ್ ಮಾಡಬೇಕಾದ್ರೆ ಈ ಥರ ಯಾವಾಗಲೂ ಆಡ್ತಾನೆ ಇರ್ತಾನೆ. ಬನ್ನಿ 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 ಹಿಂದೆ ಅಂತ ನಮ್ಮಣ್ಣ ಕ್ಯಾಮ್ರಾದಲ್ಲಿ ನೋಡ್ತಾ ಇರುತ್ತೆ ಹಿಂದ್ಗಡೆ, ಆದರೂ ಅವ್ನು ಹಿಂಗೆ ಆಡ್ತಾ ಇರ್ತಾನೆ. ನಾವು ಪಾರ್ಕಿಂಗ್ ಎಲ್ಲ ನೋಡ್ಕೊಂಬಿಟ್ಟು ಬಿ ಝೋನ್ ಅಂತ ಇತ್ತು. ಆ ಥರ ಝೋನ್ ಇರುತ್ತೆ ಇಲ್ಲಿ, ಎ ಝೋನ್ ಬಿ ಝೋನ್ ಅಂತ. ಆ ಥರ ಎಲ್ಲ ಝೋನಲ್ಲಿ ನಿಲ್ಲಿಸ್ಕೊಂಬಿಟ್ಟು ಗಾಡಿನ ನಾವು ಹೊರಟ್ವಿ ಮಾಲ್ ಒಳಗಡೆ. ನೋಡಿ ಎಂಟ್ರೆನ್ಸಲ್ಲೇ ಈ ಥರ ಇದೆ. ನೇಮ್ ತೋರ್ಸೋಕ್ಕಾಗಿಲ್ಲ, ಆಮೇಲೆ ತೋರಿಸ್ತೀನಿ ನೇಮ್. ನಾವು ಬರ್ ನಾವು ಹೋಗ್ಬಿಟ್ಟು ಏನು ತಗೊಂತೀವಿ ಅಂತ ಸರ್ಪ್ರೈಸ್ ಆಗಿರುತ್ತೆ ನೋಡಿ. ಈ ಮಿರರಲ್ಲೂ ನಾವು ಕಾಣಿಸ್ತಾ ಇದ್ದೀವಿ. ಅದು ಅವ್ರು ಪ್ರೇಯರ್ ಮಾಡೋ ಇದು ಎಲ್ಲ ಏನು ಸಖತ್ತಾಗಿದೆ ಅಂತ.
ಇಲ್ಲಿ ಒಂಥರ ಡಿಫ್ರೆಂಟೇ ಎಲ್ಲರೂ, ಯಾರು ಯಾರನ್ನೂ ಮಾತಾಡ್ಸಲ್ಲ, ಏನೂ ಇಲ್ಲ. ಆದರೂ ನಾವೆಲ್ಲರಿಗೂ ಅಡ್ಜಸ್ಟ್ ಆಗ್ತೀವಿ. ಅದು ಬಂದ ತಕ್ಷಣಕ್ಕೆ ನಮ್ಮ ಮೋಕ್ಷಿ ಅಂತೂ ಸ್ವಲ್ಪ ಹೊತ್ತು ಕಾಲು ನಿಲ್ಲಲ್ಲ, ಅವನಂತೂ ಓಡೋಗ್ಬಿಡ್ತಾನೆ ಎಲ್ಲಾದರೂ ಆಯಿತು. ನಮ್ಮ ಅನ್ವಿಕಾ ಅಂತೂ ಅವಳು ಅಷ್ಟೇ, ಹಿಡ್ದು ಹಿಡ್ದು ನಮ್ಮ ಅತ್ತಿಗೆ ನಮ್ಮ ಅಣ್ಣನ ಸಾಕಾಗ್ಬಿಡ್ಬೇಕು. ಹಂಗಾಗಿ ಅವನು ಎಲ್ಲಾದರೂ ಈ ಥರ ಟಿ ವಿ ಕಾಣ್ತು ಅಂದರೆ ಹಿಂಗೆ ನಿಂತ್ಕೊಂಡು ನೋಡ್ತಾನೇ ಇರ್ತಾನೆ, ಎಲ್ಲೂ ಬರಲ್ಲ. ಆಮೇಲೆ ಬಾರೋ ಮೋಕ್ಷಿ ಅಂತ ಹೇಳಿ ಕರೆದ್ರೂ ಬರಲಿಲ್ಲ. ಹಂಗಾಗಿ ಓಡೋಗ್ಬಿಟ್ಟ ನಮ್ಮಣ್ಣ, ಬಾರೋ ಬಾ ಬೇಗ ಅಂತ ಹೇಳಿದ್ರು. ಹಾಗಾಗಿ ಬೇಗ ಹೋಗ್ಬಿಟ್ಟು ನಾವೆಲ್ಲ ಏನು ಸರ್ಪ್ರೈಸ್ ಅಂತ ನಮ್ಮ ಅತ್ತಿಗೆಗೂ ಗೊತ್ತಿಲ್ಲ, ನಾವು ಅಷ್ಟೇ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇಲ್ಲಿ ನೋಡಿರಿ ಈ ಫಿಗರು ಏನು ಸಖತ್ತಾಗಿ ಸೆಂಟಿಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ ಅಂತ ಅವರನ್ನು ತೋರಿಸಿ ಸ್ವಲ್ಪ ಹಾಗೆ ಬಂದ್ವಿ. ನಮ್ಮ ಮೋಕ್ಷಿ ತರಲಾಟೆಗಳಂತೂ ತುಂಬ ಇತ್ತು.
ಇದು ಬಹಳ ಭಯಾನಕವಾಗಿರುತ್ತೆ.
ಇಲ್ಲಿ ನೋಡಿ ಅತ್ತೆ.
ಇರು ಮೋಕ್ಷಿ ನೀನ್ ಹಂಗೆ. ಇವನು ಅಂತೂ ಭಯನೇ ಪಟ್ಟಿಲ್ಲ ಅಲ್ವಾ ಮೋಕ್ಷಿ?
ಅದಾದಮೇಲೆ ನಾವು ಸ್ವಲ್ಪ ಈ ಥರ ಎಲ್ಲ ನೋಡ್ಕೊಂಬಿಟ್ಟು ನನಗೂ ಭಯ ಆಯಿತು ಫಸ್ಟ್ ಟೈಮ್ ನೋಡಿದ್ದು. ಅಂದರೆ ಫಸ್ಟ್ ಟೈಮ್ ಅಂತೇನಿಲ್ಲ, ನೋಡಿದ್ದೆ ಫಸ್ಟು ಇದು ಈ ಥರ ನೋಡಿರಲಿಲ್ಲ, ಬೇರೆ ಬೇರೆ ಥರ ಮಾಡಿದ್ದೆ ನೋಡಿದೆ. ಹಾಗಾಗಿ ನೋಡ್ಕೊಂಡು ಸ್ವಲ್ಪ ಇಲ್ಲಿ ಫ್ಲವರೆಲ್ಲ ಇದು ಆ ಥರ ಎಲ್ಲ ನೋಡ್ಕೊಂಬಿಟ್ಟು ನಮ್ಮ ಅಣ್ಣ ನಮ್ಮ ಅತ್ತಿಗೆ ಬೇರೆ ಎಲ್ಲೋ ಹೋಗಿದ್ರು. ಹಂಗಾಗಿ ನಾವು ನೋಡ್ಕೊಂಡು ಸ್ವಲ್ಪ ಬೇಗ ಹೋಗೋಣ ಬಾ ಅಂತ ಕರ್ಕೊಂಡು ಅವನ್ನೂ ಕರ್ಕೊಂಡು ಹೋಗ್ತಾಯಿದ್ದೆ. ನೋಡೋಣ, ಅವರು ಸಿಕ್ಕಿದ್ರು, ನಾನು ಅವ್ರ ಜೊತೆಗೆ ನಿಂತ್ಕೊಂಡು ಒಂದು ಪೋಸ್ ಕೊಟ್ಟೆ. ನೋಡಿ ಅದಕ್ಕೆ ಇಲ್ಲಿ ಅಂತ ಅಂದ್ಬಿಟ್ಟು ಒಂದು ಪೋಸ್ ಕೊಟ್ಟರು ಅವರು. ಹಾಗಾಗಿ ನಗು ಬಂತು, ಅಲ್ಲೇ ನಗ್ತೆ. ಅಲ್ಲಿ ಸ್ಟೋನ್ಸ್ ಎಲ್ಲ ಇದ್ವು, ಆ ಸ್ಟೋನ್ಸ್ ಎಲ್ಲ ನೋಡ್ಕೊಂಬಿಟ್ಟು ಇಲ್ಲಿ ಜ್ಯುವೆಲರಿ ಇದೆ ನೋಡ್ಕೊಳ್ಳಿ. ಇದೆಲ್ಲ ಗೋಲ್ಡೇ, ಗೋಲ್ಡು ಇಲ್ಲಾಂದರೆ ಉಮಾ ಗೋಲ್ಡ್ ಅನಿಸುತ್ತೆ, ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಉಮಾ ಗೋಲ್ಡ್ ಅಂದ್ಕೊತೀನಿ. ಈ ಥರ ಎಲ್ಲ ಈ ಥರ ಎಲ್ಲ ಇಡಲ್ಲ, ಆ ಥರ ಎಲ್ಲ ಬೇರೆ ಬೇರೆ ಅಂಗಡಿ, ಅದಕ್ಕೆ ಅಂತ ಒಂದು ಅಂಗಡಿ ಇರುತ್ತೆ, ಆ ಥರ ಎಲ್ಲ ಇರುತ್ತೆ. ಇಲ್ಲಿ ಬರ್ತಿದ್ದಂಕಲ್ಲೇ ಒಬ್ಬ ಅಣ್ಣ ಕಂಡರು, ಯಾರಂದರೆ ಅವರೇ ಡೆಲಿವರಿ ಬಾಯ್. ಇವಾಗ ಡಿಸೆಂಬರ್ಗೆ ಒನ್ ಆ್ಯಂಡ್ ಟೂಗೆ ಇವ್ರದ್ದು ನ್ಯಾಷನಲ್ ಡೇ ಇದೆ, ಹಂಗಾಗಿ ಸ್ಪೋರ್ಟ್ಸ್ ಗಾಡಿಗಳ್ನ ಆಫರ್ ಆಗಿಟ್ಟಿದ್ರು. ಇವೆಲ್ಲ ದುಡ್ಡಿರೋರಿಗೆ ತಗೊಂತಾರೆ, ಇಲ್ಲಿಯವ್ರು ಅರಬ್ ಅವ್ರು ತಗೊಂತಾರೆ. ನಮ್ಮಂಥ ಇಂಡಿಯನ್ಸು ಇಂಥವರೆಲ್ಲ ತಗೊಳಕ್ಕಾಗಲ್ಲ, ಸ್ಪೋರ್ಟ್ಸ್ ಮ್ಯಾನ್ ಅಂಥವ್ರು ಬೇಕಂದರೆ ತಗೊಂತಾರೆ. ಆಮೇಲೆ ಸ್ವಲ್ಪ ಹಿಂಗೆ ನಮ್ಮ ಮೋಕ್ಷಿ ಆಟ ಆಡ್ತಾಯಿದ್ದೆ, ಅವನು ವೀಡಿಯೋ ಮಾಡ್ಕೊಂಬಿಟ್ಟು ನಾನು ಎಲ್ಲ ನೋಡಿಬಿಟ್ಟು ನಾವೆಲ್ಲಿಗೆ ಬಂದಿದ್ದೀವಿ ಅಂತ ಗೊತ್ತಾಗಿರ್ಬೋದಲ್ವ ನಿಮಗೆಲ್ಲ. ಫೋನ್ ತಗೊಳೋಣ ಅಂತ ಬಂದ್ವಿ. ಅದು ಯಾವುದಂದ್ರೆ ಲಾಸ್ಟಲ್ಲಿ ಹೇಳ್ತೀನಿ ಯಾವ್ದು ತಗೋಬೇಕು ಅಂತ. ನೀವು ನೋಡ್ತಿದ್ದಂಕಲ್ಲೇ ಗೊತ್ತಾಗಿರುತ್ತೆ. ಇಲ್ಲಿ ರೇಟು ಎಲ್ಲ ಹೆಂಗಿದೆ ಅಂತ ನೀವು ನೋಡಿ ಸ್ವಲ್ಪ. Sixteen pro, seventeen pro max and seventeen ಅಂದರೆ ಜಿ ಬಿ ಮೇಲೆ ಹೋಗುತ್ತೆ ಇಲ್ಲೆಲ್ಲ ಅಮೌಂಟು. ಅಂದರೆ ಇಲ್ಲೇ ಇಲ್ಲಿ ಅಮೌಂಟಿಗೂ ಇಂಡಿಯಾ ಅಮೌಂಟಿಗೂ ಕನ್ವರ್ಟ್ ಮಾಡಿದ್ರೆ ತುಂಬ ಕಡಿಮೆ ಅಂತ ಆಗುತ್ತೆ ಅನಿಸುತ್ತೆ ಫೋನ್. ನೀವು ನೋಡ್ಕೊಳ್ಳಿ ಇಲ್ಲಿ ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ಎಷ್ಟಿದೆ ಅಂತ. ಫೈವ್ ನೈನ್ ನೈನ್ ಇದೆ. ಅದು ಒನ್ ಅದು ಎಷ್ಟು ಜಿ ಬಿ ಅಂದರೆ two fifty six G B ಅನಿಸುತ್ತೆ ಮೋಸ್ಟ್ಲಿ. ಇದು ಅದಕ್ಕಿಂತ ಜಾಸ್ತಿ ಬೇಕು ಅಂದರೆ ಫೈವ್ ಟ್ವೆಲ್ ಜಿ ಬಿ ಇದೆ. ಅದು five nine five nine four nine ಇದೆ. ಬೇಕಂದರೆ ನೋಡಿ, ನಿಮ್ಮ ನೀವು ಇಲ್ಲಿಗೆ ಬಂದಾಗ ತಗೊಳ್ಳಿ, ಇಲ್ಲಾಂದರೆ ನನಗೆ ಹೇಳಿ, ಆದರೆ ತಗೊಬಿಡ್ತೀನಿ, ಇಲ್ಲಾಂದರೆ ಇಲ್ಲ. ನೋಡಿ ಫೋನೆಲ್ಲ ಹೆಂಗಿದೆ, ಫೋನ್ ಕಂಪ್ನಿ ಇದು ಒಂದು ಕಂಪ್ನಿ. ಫೋನೆಲ್ಲ ಸಖತ್ತಾಗಿದೆ, ಆದರೆ ಏನು ಮಾಡೋಕ್ಕಾಗುತ್ತೆ, ಸೆವೆಂಟೀನ್ ಪ್ರೋ ಅಲ್ವಾ. ನೋಡಿ ನಾನು ಹಂಗೆ ಒಂದು ಫೋಟೋ ತಗೊಳೋಣ ಅಂತ ಫೋಟೋ ಹೊಡ್ಕೊಂಡು ಅಲ್ಲಿ ನೋಡೋಣ ಅಂತ ಫೋಟೋ ಹೊಡ್ಕೊಂಡೆ. ಹಾಗೆ ನಮ್ಮ ಅಣ್ಣ ಇದ್ರ ಫ್ಯೂಚರ್ ಬಗ್ಗೆ ಎಲ್ಲ ಕೇಳ್ತಾಯಿದ್ದೆ, ಎಷ್ಟು ಹೆಂಗಿದೆ ಫೋನು, ಹಾಗೆ ಹಿಂಗೆ ಅಂತ ಏನೇನೋ ಸ್ವಲ್ಪ ಕೇಳ್ತಾಯಿತ್ತು. ಅವ್ರನ್ನೂ ಕೇಳ್ತಾಯಿತ್ತು. ಅಷ್ಟೊತ್ತಿಗೆ ನಾನು ಐಫೋನ್ ನೋಡ್ತಾಯಿದ್ದೆ, ಇದನ್ನು ತಗೊಳ್ಲಾ ಅದನ್ನು ತಗೊಳ್ಲಾ ಅಂತ ನಮ್ಮ ಅಣ್ಣ ನನ್ನನ್ನು ಕೇಳ್ತಾಯಿತ್ತು. ನಿಮಗೆ ಯಾವ್ದು ಇಷ್ಟ ಅದನ್ನು ತಗೊಳ್ಳಿ ಅಂತ ನಾನು ಹೇಳ್ತಾಯಿದ್ದೆ. ಹಂಗಾಗಿ ಫೈನಲಿ ಆಗಿ ನಮ್ಮ ಅತ್ತಿಗೆ ಫೋನ್ ತಗೊಂಡ್ರು. ಓಪನ್ ಮಾಡ್ತಾಯಿದ್ದಾರೆ ನೋಡಿ ಇವಾಗ.
ಒಂದೇ ಚಿಟಿಕೆಯಲ್ಲಿ ಈಗ ಎಲ್ಲ ಸುಂದರ, ಕನಸೊಂದು ಬಂದಿದೆ ಹತ್ತಿರ ಹತ್ತಿರ, ನನಗಂತೂ ಬೇಡ ಎಚ್ಚರ ಎಚ್ಚರ.
ನಮ್ಮ ಅಣ್ಣ ಹೇಳ್ತು ಒಂದು ಸೆಲ್ಫಿ ಒಂದು ತೆಗಿ ಅಂತ. ನಾನು ಅದಕ್ಕೆ ವೀಡಿಯೋನ ಮಾಡ್ಕೊತೀನಿ ಬಿಡ್ರಿ ಅಂತ ವೀಡಿಯೋನೇ ಮಾಡ್ಕೊಂಡು ಈ ಥರ ಒಂದು ನಮ್ಮ ಅತ್ತಿಗೆ ಫೋನ್ ತೋರಿಸಿದ್ರು. ಆಮೇಲೆ ಇದಕ್ಕೆ ಸ್ಕ್ರೀನ್ ಗಾರ್ಡ್ ಹಾಕ್ಸ್ಕೊಳೋಣ ಅಂತ ಬಂದ್ವಿ. ಸ್ಕ್ರೀನ್ ಗಾರ್ಡ್ ಹಾಕ್ಬೇಕಾದ್ರೆ ನೋಡಿ ಎಷ್ಟು ಕ್ಲಿಯರಾಗಿ ಹಾಕ್ಕೊಡ್ತಾರೆ ಅಂತ ಇವರು. ಇದು ಇವ್ರ ಕೆಪಾಸಿಟಿ ಅಂದರೆ ನೋಡಿ, ಐಫೋನಿಗೆ ಈ ಥರ ಎಲ್ಲ ನಮ್ಮ ಇಂಡ್ಯಾದಲ್ಲಿ ಮಾಡ್ತಾರೆ ಅಂತ ನನಗೆ ಅನಿಸ್ಲೇ ಇಲ್ಲ. ಅವರು ಈ ಥರ ಹಾಕ್ಕೊಡ್ತಿದ್ದಾರೆ ನೋಡಿ, ಎಷ್ಟು ಕ್ಲಿಯರಾಗಿ ಹಾಕ್ಕೊಡ್ತಾರೆ ಅಂದರೆ ಒಂದು ಸ್ವಲ್ಪ ಹೇರ್ ಔಟು ಹೋಗಿರಲ್ಲ, ಹಂಗೆ ಹಾಕ್ಕೊಡ್ತಾರೆ. ಇದಾದಮೇಲೆ ಇವಾಗ ನೋಡ್ತಾ ಇರೋದು ಬ್ರ್ಯಾಂಡ್ ಪರ್ಫ್ಯೂಮಿಂದು. ಪರ್ಫ್ಯೂಮ್ ತಗೊಳೋಣ ಅಂತ ಅಲ್ಲಿಗೆ ಬಂದ್ವಿ. ಪರ್ಫ್ಯೂಮ್ ತಗೊಳೋಣ ಅಂತ ಪರ್ಫ್ಯೂಮ್ ನೋಡ್ತಾ ಇದ್ವಿ. ಪರ್ಫ್ಯೂಮ್ ಹಂಗೂ ಹಿಂಗೂ ನೋಡ್ತಾ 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 ಹೋಗ್ಬಿಟ್ಟು ಒಂದೆರಡು ಪರ್ಫ್ಯೂಮ್ ತಗೊಂಡ್ವಿ. ಬಿಲ್ ಹಾಕ್ಸ್ಬೇಕಲ್ವ, ಹಾಗೆ ಹೋಗೋಕ್ಕಾಗುತ್ತಾ? ಹಾಗಾಗಿ ಬಿಲ್ ಹಾಕ್ಸೋಣ ಅಂತ ಬಿಲ್ ಹಾಕ್ಸ್ಕೊಂಡು ಹಂಗೆ ಇದನ್ನೆಲ್ಲ ತಗೊಂಡು ಬಾ ಈಗೇನಾದರೂ ತಿನ್ನೋಣ ಅಂತ ಹೋಗೋಣ ಅಂತ ಹೊರಟ್ವಿ. ಹಾಗೆ ನಮ್ಮ ಅಣ್ಣ ಆರ್ಡ್ರ್ ಮಾಡ್ತಾಯಿತ್ತು. ನಾನು ಹಂಗೆ ಗ್ಯಾಪಲ್ಲಿ ಒಂದು ವೀಡಿಯೋ ಮಾಡ್ಕೊಂಡು ಈ ಕಡೆ ಬಂದು ನಾನು ಅನ್ವಿಕಾ ಆಟ ಆಡೋಣ ಅಂತ ಆಟ ಆಡ್ತಿದ್ವಿ.
ಅನ್ವಿಕಾ ಮತ್ತೆ ಆಟ ಆಡೋಕೆ ಬಂದಿದ್ವಿ. ಇವಳು ಯಾವಾಗಲೂ ಹಿಂಗೆ ಆಟ ಆಡ್ತಾ ಇರ್ತಾರೆ. Anvika, hi hi hi. No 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 Anvi, come here. No.
ಈ ಮಾಲಲ್ಲಿ ಹೆಂಗಿದೆ ಅಂತ ನೋಡಿ, ಲೈಟಿಂಗ್ಸ್ ಸಖತ್ತಾಗಿದೆ ಅಲ್ವಾ? ಈ ಥರ ಎಲ್ಲ ನೋಡಬೇಕು ಅಂದರೆ ದುಬೈಗೆ ಬಂದು ನೋಡಿ. ಆಮೇಲೆ ಫೈನಲಾಗಿ ನಮ್ಮ ಅಣ್ಣ ತಂತು. ಆದಮೇಲೆ ತಿಂದು ಲಾಸ್ಟಿಗೆ ಫೋಟೋ ತೆಗಿದಂಗೆ ಇರಬೇಕು, ವೀಡಿಯೋ ಮಾಡ್ದಂಗೆ ವೀಡಿಯೋ ಮಾಡ್ಕೊಂಡ್ವಿ. ಆಮೇಲೆ ನನಗಂತೂ ತುಂಬ ಕೈ ಕಾಲೆಲ್ಲ ನೋವಾಗ್ಬಿಡ್ತು. ಹಂಗಾಗಿ ಬಂದು ನಾನು ಕೂತ್ಕೊಂಡೆ. ಹಾಗೆ ಸ್ಯಾಮ್ಸಂಗ್ ಫೋನ್ ತಗೊಳೋಣ ಅಂತ ಬಂದಿದ್ದು. ಆ ಥರ ಫೋನು ಕೇಳಿದ್ರು ತುಂಬ ಜಿ ಬಿದಿಲ್ಲ ಅಂತ, ಸ್ಟಾಕ್ ಇಲ್ಲ ಅಂತ ಹೇಳಿದ್ರು. ಹಂಗಾಗಿ ಕೇಳ್ತಾಯಿದ್ರು ಯಾವಾಗ ಬರುತ್ತೆ ಏನು ಅಂತೆಲ್ಲ. ಇವ್ರನ್ನ ಹಂಗೆ ಆಟ ಆಡಿಸ್ಕೊಂಡು ನಾನು ಕೂತ್ಕೊಂಡಿದ್ದೆ ಸೈಡಲ್ಲಿ. ಅದಾದಮೇಲೆ ನಮ್ಮ ಅನ್ವಿಕಾ ಅಂತೂ ಸುಮ್ಮನಿರಂಗಿಲ್ಲ, ಕಲ್ಲು ಇಲ್ಲಿರೋ ಕಲ್ಲನ್ನೆಲ್ಲ ತೆಗೆದ್ಬಿಟ್ಟು ಹೊರಗೆ ಹಾಕ್ತಾಯಿದ್ರು. ಅವ್ರ ಸೆಕ್ಯೂರಿಟಿ ಬಂದು ಬೈತಾಯಿದ್ರು. ಹಂಗಾಗಿ ಇಲ್ಲಿ ನೋಡಿ, ಇಲ್ಲೂ ಕೂಡ ಸಂಪಿಗೆ ಹೂವಿದೆ. ನಮ್ಮಲ್ಲಿ ಘಮ ಘಮ ಅಂತ ಸಂಪಿಗೆ ಹೂವು ಎಷ್ಟು ಚೆನ್ನಾಗಿರುತ್ತೋ ಇಲ್ಲೂ ಅದೇ ಥರ ಸಂಪಿಗೆ ಹೂವಿದೆ. ನಮ್ಮ ಮೋಕ್ಷಿ ತಗೊಂಬಂದು ಅತ್ತೆ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಿದ್ದ. ನಾ ಅದಕ್ಕೆ ಬೇಡಪ್ಪ, ಹಂಗೆಲ್ಲ ತಗೋಬಾರ್ದು ಎ ಸಿಯಲ್ಲಿ ಹಂಗಂತ ಹೇಳ್ತಾಯಿದ್ದೆ. ಫೈನಲಿ ಆಗಿ ಅವನು ನನಗೆ ಕೊಡೋಕೆ ಬಂದ, ಆದರೆ ನಾನು ಇಸ್ಕೊಳ್ಳಲಿಲ್ಲ. ಅಲ್ಲಿ ನಾವು ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೊರಟ್ವಿ ಮನೆಗೆ. ಹೋಗಬೇಕಾದ್ರೆ ಅಲ್ಲಿ ಟೈಮ್ ಆಗಿತ್ತು ಅಂದ್ಕೋಬೇಡಿ, ಟೈಮ್ ಇನ್ನು ಫೈವ್ ತರ್ಟಿ ಏನೋ ಅಷ್ಟೇ. ಇಷ್ಟೊತ್ತಿಗೆ ಎಷ್ಟು ಬೇಗ ಕತ್ತಲಾಗಿದೆ ಅಂದ್ಕೋಬೇಡಿ, ಇವಾಗ ವಿಂಟರ್ ಸೀಸನ್ ಅಲ್ವಾ, ಹಂಗಾಗಿ ಬೇಗನೆ ಕತ್ತಲಾಗ್ಬಿಡುತ್ತೆ ಇಲ್ಲೆಲ್ಲ. ಹಾಗಾಗಿ ತುಂಬ ಲೈಟಿಂಗ್ಸ್ ಎಲ್ಲ ಯಾಕೆ ಅಂತ ಹೇಳಿದ್ರೆ ಲೈಟಿಂಗ್ಸು ಇಲ್ಲಿ ಇವಾಗ ನ್ಯಾಷನಲ್ ಡೇ ಇದೆ ಡಿಸೆಂಬರಲ್ಲಿ, ಹಾಗಾಗಿ ಈ ಥರ ಲೈಟಿಂಗ್ಸ್ ಎಲ್ಲ ಸೋ ರೋಡಲ್ಲೆಲ್ಲ ತುಂಬ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ, ಇವ್ರದ್ದು ಲೋಗೋ ಎಲ್ಲ ಹಾಕ್ಬಿಟ್ಟು. ಹಂಗಾಗಿ ಈ ಥರ ಎಲ್ಲ ನೋಡ್ಕೊಂಡು ಸ್ವಲ್ಪ ಟೈಮೆಲ್ಲ ಸ್ಪೆಂಡ್ ಮಾಡ್ಕೊಂಡು ಟ್ರಾಫಿಕಲ್ಲಿ ಸಿಗಾಕೊಬಿಟ್ವಿ. ಹಂಗೆ ಟ್ರಾಫಿಕಲ್ಲಿ ಸಿಗಾಕೊಂತಿದ್ದಂಗೆ ಟ್ರಾಫಿಕ್ ಅಯ್ಯೋ ಟ್ರಾಫಿಕ್ ಅಲ್ಲಪ್ಪ ಅಂತ ಅಂದ್ಕೊಂಡ್ವಿ. ಅಷ್ಟು ಬೇಗನೆ ಬಿಟ್ವಿ. ಹಂಗೆ ಟ್ರಾಫಿಕ್ಕು ಬಿಟ್ಟಾದಮೇಲೆ ಹೋಗ್ತಾ ಇದ್ವಿ ಟ್ರಾಫಿಕ್. ಇವಾಗ ನಾವೆಲ್ಲಿ ಬಂದ್ವಿ ಅಂತ ಅಂದರೆ ಇದು ಒಂದು ಶಾಪಿಂಗ್ ಪ್ಲೇಸ್. ಆ ಪ್ಲೇಸಲ್ಲಿ ಏನೋ ಇಂಪಾರ್ಟೆಂಟ್ ಬೇಕಿತ್ತು ತಗೊಳಕ್ಕೆ ಅಂತ ಬಂದ್ವಿ. ಹಂಗೆ ಫೋಟೋಸು ವೀಡಿಯೋಸು ಮಾಡ್ಕೊಂಡು ಸ್ವಲ್ಪ ಹಂಗೆ ಬಂದ್ವಿ. ಏನು ಸಹ ಇದೆಲ್ಲ ಇರೋದೆಲ್ಲ ಏನು ಸಖತ್ತಾಗಿದೆ ನೋಡಿ. ಒಳ್ಳೆ ಇದ್ರು ಇದಕ್ಕೆ ಹೋದಂಗೆ ಆಯಿತು, ಲಕ್ಸುರಿ ಒಂದು ಇದಕ್ಕೆ ಹೋದಂಗೆ ಆಯಿತು. ಏನು ಹೆಂಗಿದೆ ನೋಡಿ ಅಂತ ನೋಡಿ ನಮ್ಮಣ್ಣ ಸಖತ್ತಾಗಿ ಹೇಳ್ತಾ ಇತ್ತು ಅಲ್ಲ ಅಂತ ನಾವು ನೋಡಿಬಿಟ್ಟು ವೀಡಿಯೋ ಮಾಡ್ಕೊಂಡು ಸ್ವಲ್ಪ ಫೋಟೋಸ್ ಹಂಗೆ ತಗೊಂಡು ನಮ್ಮ ಮೋಕ್ಷಿ ಎಲ್ಲ ಇದೇನು ಡೈಮಂಡಾ ಅಂತ ಕೇಳ್ತಿದ್ದ.
ಅಬ್ಬಬ್ಬೋ, ಸಾಕಾಗಿದೆ. ಇಲ್ಲೊಂದು ಫೋಟೋ ತಕೊಂಡ್ರ? ಫೋನ್ ತರಲಿಲ್ಲ ನೀನು? ಮೋಕ್ಷಿ, ಫೋನ್ ಇಸ್ಕೊಂಬರ್ಗ ಮೋಕ್ಷಿ. ಹ್ಞೂ,
ಇಲ್ಲ ಡೈಮಂಡ್ ಅದು ಎಲ್ಲ ಆರ್ಟಿಫಿಷಿಯಲಪ್ಪ ಅಂತ ಹೇಳ್ತಾಯಿದ್ರು.
ಕ್ರಿಸ್ಮಸ್ಗೆಲ್ಲ ಈಗಲೇ ರೆಡಿ ಮಾಡಿದ್ದಾರೆ.
ಕ್ರಿಸ್ಮಸ್ ಇದೆಯಲ್ಲ, ಹಂಗಾಗಿ ಕ್ರಿಸ್ಮಸ್ಗೆಲ್ಲ ರೆಡಿ ಮಾಡಿದರು. ಅದೆಲ್ಲ ಸಖತ್ತಾಗಿತ್ತು. ಒಳಗಡೆ ಹೋದಾಗ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಹಂಗಾಗಿ ಒಂದೆರಡು ಫೋಟೋ ತಗೊಂಬಿಟ್ಟು ಹಂಗೆ ಬಂದ್ವಿ. ನಮ್ಮ ಅಣ್ಣ ನಮ್ಮನ್ನೆಲ್ಲ ನಿಲ್ಲಿಸ್ಬಿಟ್ಟು ಫೋಟೋ ತೆಗಿತಾ ಇತ್ತು. ತುಂಬ ಚೆನ್ನಾಗಿ ಫೋಟೋ ತೆಗ್ದಿತ್ತು ನಮ್ಮ ಅಣ್ಣನೂ. ಹ್ಞೂ ನೋಡಿ ಹೆಂಗಿದೆ ಅಂತ ನೀವೇ. ಒಳಗಡೆ ವೀಡಿಯೋ ಮಾಡೋಂಗಿರಲಿಲ್ಲ, ಹಂಗಾಗಿ ವೀಡಿಯೋ ಸ್ವಲ್ಪ ಮಾಡ್ಕೊಂಡು ಫೋಟೋ ತಗೊಂಡು ಹಂಗೆ ಮನೆಗೆ ಬರೋ ಅಷ್ಟಿಗೆ ಟೈಮ್ ಆಗಿತ್ತು. ಸೆವೆನ್ ತರ್ಟಿ ಏನೋ ಆಯಿತು. ಹಂಗೆ ಬಾಯ್ ಎಲ್ಲರಿಗೂ.
ಹ್ಞೂ.